ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ.
ಶೌರ್ಯ ಶ್ರೇಷ್ಠ ಹತ್ರ ಮಾತಾಡ್ತಾ ಇರ್ತಾನೆ. ನೋಡು, ಇವಾಗ ನಾನು ನಿನ್ನ ಅಮ್ಮ ಅಪ್ಪನಿಗೆ ಕಾಲ್ ಮಾಡಿದ್ದೆ, ಅವ್ರನ್ನು ಕೂಡ ಹೇಳ್ತಾ ಇದ್ದಾರೆ ಅವಳು ನನ್ ಪಾಲಿಗೆ ಸತ್ತೋಗಿದ್ದಾಳೆ, ಅವಳ ವಿಷಯ ಏನಾದ್ರೂ ಬಿಟ್ಬಿಟ್ಟು ಬೇರೆ ಯಾವ್ದಾದ್ರು ವಿಷಯ ಇದ್ರೆ ಮಾತಾಡು ಅಂತ ಅವ್ರನ್ನು ಕೂಡ ಹೇಳ್ತಾರೆ ಅಂತ ಇತ್ತ ಶೌರ್ಯ ಹೇಳ್ತಿರ್ಬೇಕಾದ್ರೆ, ಎಷ್ಟು ಧೈರ್ಯ ನಿನ್ಗೆ, ನನ್ನ ಅಮ್ಮ ಅಪ್ಪನಿಗೆ ಕಾಲ್ ಮಾಡಿದ್ಯಾ, ನೀನ್ ಯಾಕೆ ಅವರಿಗೆ ಕಾಲ್ ಮಾಡಿದ್ಯಾ ಅಂತ ಇತ್ತ ಶ್ರೇಷ್ಠ ಬೈತಿರ್ಬೇಕಾದ್ರೆ, ಯಾಕೆ ನಾನ್ ಯಾಕೆ ಕಾಲ್ ಮಾಡ್ಬಾರ್ದು, ನಾನ್ ಅವರಿಗೆ ಕಾಲ್ ಮಾಡೇ ಮಾಡ್ತೀನಿ, ಆಫ್ಕೋರ್ಸ್ ಮುಂದೆನೂ ಕೂಡ ಮಾಡೇ ಮಾಡ್ತೀನಿ, ಯಾಕಂತಂದ್ರೆ ಕಾಲೇಜ್ ಡೇಸ್ ಇಂದನೂ ಕೂಡ ಅವ್ರು ನನ್ನನ್ನ ಮಗನಂತ ಟ್ರೀಟ್ ಮಾಡಿದ್ದಾರೆ. ಇವಾಗ ನಿನ್ಗೆ ಅವ್ರು ಬೇಡದೇ ಇರ್ಬೋದು, ಆದ್ರೆ ನನ್ಗೆ ಅವ್ರು ಬೇಕೇ ಬೇಕು, ಹಾಗಾಗಿ ನಾನು ಅವ್ರನ್ನ ಕಾಲ್ ಮಾಡ್ಬಿಟ್ಟು ಅವ್ರ ಯೋಗಕ್ಷೇಮನ ವಿಚಾರಿಸ್ಕೊಂಡೇ ವಿಚಾರಿಸ್ಕೊಂತೀನಿ. ನೋಡು, ಇವಾಗ ನಾನು ಇಷ್ಟೊಂದು ಅವ್ರ ಬಗ್ಗೆ ಕನ್ಸರ್ನ್ ಇರೋದಕ್ಕೋಸ್ಕರನೇ ಆ ದೇವ್ರು ಇಷ್ಟು ದಿನ ನನ್ನನ್ನ ಚೆನ್ನಾಗೇ ಇಟ್ಟಿದ್ದಾನೆ, ಇನ್ನ ಮುಂದೆನೂ ಕೂಡ ಚೆನ್ನಾಗಿ ಇಟ್ಟಿರ್ತಾನೆ. ಇವಾಗ ಅದ್ ಸರಿ ಶ್ರೇಷ್ಠ, ನೀನ್ ಒಂದ್ ಮಾತ್ ಹೇಳು, ಇವಾಗ ನೀನು ಅವನ ಮದ್ವೆ ಆಗಿದ್ಯಲ್ಲ, ಒಂದ್ ದಿನ ಆದ್ರೂನು ಕೂಡ ನೀನು ಜೀವನದಲ್ಲಿ ಸುಖವಾಗಿದ್ಯಾ? ಇವಾಗ ಮದ್ವೆ ಬಿಡು, ಇನ್ಫ್ಯಾಕ್ಟ್ ಇವಾಗ ನೀವು ರಿಲೇಶನ್ಶಿಪ್ ಸ್ಟಾರ್ಟ್ ಆದವಾಗಿನಿಂದ ಕೂಡ ಒಂದ್ ದಿನ ಆದ್ರೂ ಕೂಡ ಖುಷಿಯಾಗಿದ್ಯಾ ನೀನು? ನೋಡು, ನಾನ್ ನಿನ್ಗೆ ಆವತ್ತಿನ ಕೂಡ ದೇವಸ್ಥಾನದಲ್ಲಿ ಹೇಳಿದ್ದೆ, ಭಾಗ್ಯ ಅಂತ ಒಳ್ಳೆಯವ್ರ ಜೀವನನ ಹಾಳ್ ಮಾಡ್ಬಿಟ್ಟು ನೀನ್ ಜೀವನದಲ್ಲಿ ಯಾವತ್ತೂ ಕೂಡ ಸುಖವಾಗಿರಕ್ಕೆ ಸಾಧ್ಯನೇ ಇಲ್ಲ ಅಂತ. ಆದ್ರೆ ನೀನ್ ನನ್ ಮಾತನ್ನ ಕೇಳೇ ಇಲ್ಲ. ಇನ್ನಾದ್ರೂನು ಕೂಡ ಸ್ವಲ್ಪ ಸ್ವಾಭಿಮಾನದಿಂದ ಬದುಕೋದನ್ನ ಕಲಿ, ಅವಾಗ್ಲಾದ್ರೂನು ದೇವ್ರು ನಂತರ ಸ್ವಲ್ಪ ನಿನ್ನನ್ನು ಕೂಡ ಚೆನ್ನಾಗಿ ಇಟ್ಟಿರ್ತಾನೆ ಅಂತ ಹೇಳ್ಕೊಂಡು ಶ್ರೇಷ್ಠಗೆನೆ ಅಡ್ವೈಸ್ ಮಾಡ್ಬಿಟ್ಟು ಶೌರ್ಯ ಅಲ್ಲಿಂದ ಹೋಗ್ತಾ ಇರ್ಬೇಕಾದ್ರೆ ಈತ ಶ್ರೇಷ್ಠ ಮಾತ್ರ ಚಿಟ್ಕೆ ಹೊಡೆದು ಅವನ್ನ ನಿಲ್ಲಿಸ್ಬಿಟ್ಟು, ಏನು ಇವಾಗ ನೀನ್ ಈ ತರ ಎಲ್ಲ ಅಡ್ವೈಸ್ ಮಾಡ್ಬಿಟ್ರೆ ನಾನ್ ಕೇಳ್ಬೇಕಾ? ನೋಡು, ನಾನು ಕಾಲೇಜ್ ಡೇಸ್ ನಲ್ಲಿ ಹೇಗಿದ್ದೀನೋ ಅಫ್ಕೋರ್ಸ್ ಅದ್ರಕ್ಕಿಂತ ನಾನ್ ಇವಾಗ ಬೆಟರ್ ಆಗಿದ್ದೀನಿ ಅಂತ ಇತ್ತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ಏನು ಬೆಟರಾ, ಬೆಟರ್ ಅಂತಂದ್ರೆ ಹೀಗೇನಾ ಅಂತ ಇತ್ತ ಶೌರ್ಯ ಕೇಳ್ತಿರ್ಬೇಕಾದ್ರೆ, ಹೌದು ನಾನು ಆವತ್ತು ಎಷ್ಟು ಚೆನ್ನಾಗಿದ್ನೋ ಅದ್ರಕ್ಕಿಂತ ನಾನ್ ಇವಾಗ ತಾಂಡವ್ ಜೊತೆ ಮದ್ವೆ ಆದ್ಮೇಲೆ ಅದ್ರಕ್ಕಿಂತ ಇನ್ನ ಚೆನ್ನಾಗಿನೇ ಇದೀನಿ. ಇವಾಗ ನೀನ್ ಈ ತರ ಎಲ್ಲ ಯಾಕ್ ಮಾತಾಡ್ತೀಯ ಅಂತ ನನಗ್ ಗೊತ್ತು, ಯಾಕಂತಂದ್ರೆ ಕಾಲೇಜ್ ಡೇಸ್ ಇಂದನೂ ಕೂಡ ನಿನ್ಗೆ ನನ್ ಮೇಲೆ ಲವ್ ಇತ್ತು ಅಂತ ಇತ್ತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಶೌರ್ಯನಿಗೆ ಒಂದ್ ಕಡೆ ಶಾಕ್ ಆದ್ರೆ, ಇನ್ನ ಒಂದ್ ಕಡೆ ತಾಂಡವ್ ಮಾತ್ರ ಅಲ್ಲೇ ಸೈಡ್ ಅಲ್ಲಿ ನಿಂತ್ಕೊಂಡು ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಶಾಕ್ ಆಗ್ತಾನೆ. ಹಾಗಾದ್ರೆ ಇವಾಗ ಇವಳು ನನ್ ಜೊತೆ ಆಡಿರೋದು ಪ್ರೀತಿ ನಾಟಕನ, ಇವನು ಇವಳು ಮತ್ತೆ ಇವನು ಇಬ್ರುನು ಹಾಗಾದ್ರೆ ಲವ್ ಮಾಡ್ತಿದ್ರ ಕಾಲೇಜ್ ಡೇಸ್ ಇಂದ, ಮತ್ತೆ ಇವಳು ಯಾಕೆ ನನ್ನ ಲವ್ ಮಾಡೋ ತರ ನಾಟಕ ಆಡಿದ್ಲು ಅಂತ ಇತ್ತ ತಾಂಡವ್ ತುಂಬಾನೇ ಶಾಕ್ ಆಗಿ ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಇತ್ತ ಇನ್ನ ಒಂದ್ ಕಡೆ ಶೌರ್ಯ ಮಾತ್ರ, ಏಯ್ ಏನೇ ಹೇಳ್ತಿದ್ಯಾ ನೀನು, ನಾನು ನಿನ್ನನ್ ಲವ್ ಮಾಡದ, ಅದ್ ಮಾತ್ರ ಯಾವತ್ತಿಗೂ ಸಾಧ್ಯನೇ ಇಲ್ಲ ಅಂತ ಇತ್ತ ಶೌರ್ಯ ಹೇಳ್ತಿರ್ಬೇಕಾದ್ರೆ, ಏಯ್ ಸಾಕು ಬಾಯ್ ಮುಚ್ಚು, ನಿನ್ ನಾಟಕ ಸಾಕು, ಕಾಲೇಜ್ ಡೇಸ್ ಅಲ್ಲಿ ನೀನು ನನ್ ಹಿಂದೆನೆ ಸುತ್ತುತ್ತಾ ಇದೆಯಲ್ವಾ, ಅವಾಗ್ಲೇನೆ ಇದೆಲ್ಲ ನನ್ಗೆ ಗೊತ್ತಾಗಿತ್ತು ಅಂತ ಇತ್ತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ಅಂತದ್ ಏನೂ ಇಲ್ಲ, ನಾನ್ ಆವತ್ತೂ ಕೂಡ ನಿನ್ನನ್ನ ಬೆಸ್ಟ್ ಫ್ರೆಂಡ್ ಅಂತಾನೆ ಕನ್ಸಿಡರ್ ಮಾಡಿದೀನಿ, ಇವತ್ತೂ ಕೂಡ ನಾನ್ ನಿನ್ನನ್ನ ಬೆಸ್ಟ್ ಫ್ರೆಂಡ್ ಅಂತಾನೆ ಕನ್ಸಿಡರ್ ಮಾಡಿರೋದು. ಅದನ್ ಬಿಟ್ಬಿಟ್ಟು ನನ್ನ ಮನ್ಸಲ್ಲಿ ನಿನ್ ಬಗ್ಗೆ ಯಾವುದೇ ರಿಲೇಶನ್ಶಿಪ್ ಇಲ್ಲ, ಹಾಗೆ ಯಾವ ಫೀಲಿಂಗ್ಸ್ನು ಇಲ್ಲ ಅಂತ ಇತ್ತ ಶೌರ್ಯ ಹೇಳ್ತಿರ್ಬೇಕಾದ್ರೆ, ಹೇ ಸಾಕು ಕಂಡಿದೀನಿ, ಇವಾಗ ನೀನು ನನ್ ಹಿಂದೆ ಸುತ್ತಿರೋದು ಖಾಲಿ ಖಾಲಿ ಫ್ರೆಂಡ್ಶಿಪ್ ಗೋಸ್ಕರ ಅಲ್ಲ, ನೀ ನನ್ನನ್ನ ಲವ್ ಮಾಡ್ತಿದ್ಯಾ ಅಂತ ನಿನ್ ಫ್ರೆಂಡ್ಸ್ ಗ್ಯಾಂಗ್ ಎಲ್ಲರೂನು ಕೂಡ ಬಂದ್ಕೊಂಡು ಆವತ್ತೇನೆ ನನ್ನ ಹತ್ರ ಹೇಳಿದ್ರು ಅಂತ ಇತ್ತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ಏನು ನನ್ ಫ್ರೆಂಡ್ಸ್ ಗ್ಯಾಂಗ್ ನಿನ್ನ ಹತ್ರ ಹೇಳಿದ್ರ, ಇದ್ ಮಾತ್ರ ಸಾಧ್ಯನೇ ಇಲ್ಲ ಅಂತ ಇತ್ತ ಶೌರ್ಯ ಹೇಳ್ತಿರ್ಬೇಕಾದ್ರೆ, ಯಾಕೋ ಸಾಧ್ಯ ಇಲ್ಲ, ಆವತ್ತು ನನಗೆ ಗೊತ್ತಾಗಿತ್ತು, ಅದು ಅಲ್ಲದೆ ನಾನು ನೀನು ಮತ್ತೆ ಪುನಃ ಇಂಡಿಯಾಗ್ ಬಂದವಾಗ ನಾನು ತಾಂಡವ್ನ ಮದ್ವೆ ಆಗ್ತಿದ್ದೀನಿ ಅಂತ ಹೇಳ್ಕೊಂಡು ತಾಂಡವ್ನ ನಿನ್ಗೆ ಇಂಟ್ರೊಡ್ಯೂಸ್ ಮಾಡ್ದಾವಾಗ್ಲೇನೆ ನಿನ್ ಫೇಸ್ ಅಲ್ಲಿ ಯಾವ ತರ ಫೀಲಿಂಗ್ಸ್ ಚೇಂಜ್ ಆಯ್ತು ಅಂತ ನಾನು ಆವತ್ತೇನೆ ಅಬ್ಸರ್ವ್ ಮಾಡಿದೀನಿ, ಇದೆಲ್ಲ ನನ್ಗೇನು ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ ಅಂತ ಇತ್ತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ ಈ ಮಾತ್ನಲ್ಲಿ ಕೇಳಿಸ್ಕೊಂಡು ಶೌರ್ಯನಿಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಇನ್ನ ಒಂದ್ ಕಡೆ ಭಾಗ್ಯ ಮಾತ್ರ ಒಳಗಡೆ ಹೋಗ್ಬಿಟ್ಟು ತನ್ನ ಸೀರೆನೆಲ್ಲ ಚೇಂಜ್ ಮಾಡಿ ಹಾಗೆ ಚೂಡಿದಾರ ಹಾಕೊಂಡು ಒಳಗ ಹೊರಗಡೆ ಬಂದ್ಬಿಡ್ತಾಳೆ. ಇತ್ತ ಅವಳು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿರೋದನ್ನ ನೋಡ್ಬಿಟ್ಟು ಮನೆಯವರಿಗೆಲ್ಲ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಭಾಗ್ಯ, ಇದೇನಮ್ಮ ಭಾಗ್ಯ, ಸೀರೆನ ಯಾಕಮ್ಮ ಚೇಂಜ್ ಮಾಡ್ಬಿಟ್ಟು ಡ್ರೆಸ್ ಹಾಕೊಂಡ್ ಬಂದಿದ್ಯಾ ಅಂತ ಕುಸುಮ ಕೇಳ್ತಿರ್ಬೇಕಾದ್ರೆ, ಅತ್ತೆ ನಮ್ಗೆ ದೇವ್ರು ಯಾವ್ದೇ ಒಂದು ಕಷ್ಟ ಕೊಡುವಾಗ್ಲೂನು ಆ ಕಷ್ಟದ ಮುಂದೆ ಒಂದು ಪರಿಹಾರನ ಇಟ್ಟೇ ಇಟ್ಟಿರ್ತಾನತ್ತೆ, ನಾವ್ ಸ್ವಲ್ಪ ಅದನ್ನ ಕಣ್ ತೆರೆದು ಅದನ್ನ ನೋಡ್ಬೇಕು ಅಷ್ಟೇ. ಇವಾಗ ನನ್ಗಾಗಿರೋದು ಅಷ್ಟೇ ಅತ್ತೆ, ಇವಾಗ ಏನು ನನ್ಗಿವಾಗ ಅಲ್ಲಿಗೆ ಡೆಲಿವರಿ ಕೊಡಕ್ಕೆ ಹೋಗಕ್ಕೆ ಟ್ರಾಫಿಕ್ ಇದೆ ಅಷ್ಟೇ ಅಲ್ವಾ, ಇವಾಗ ಅದು ಸಮಸ್ಯೆನೇ ಅಲ್ಲ ಅತ್ತೆ. ಇವಾಗ ಈ ಸೈಕಲ್ ಇದೆ ಅಲ್ವಾ, ಈ ಸೈಕಲ್ ನ ತಗೊಂಡೆ ನಾನ್ ಇವಾಗ ಡೆಲಿವರಿ ಮಾಡಕ್ಕೆ ಹೋಗ್ತೀನಿ ಅಂತ ಇತ್ತ ಭಾಗ್ಯ ಬ್ಯಾಗಲ್ಲಿರೋದು ಎಲ್ಲ ಟಿಫನ್ ಬಾಕ್ಸ್ ಅನ್ನು ತೆಗೆದು ಒಂದೊಂದಾಗಿ ಹಾಗೆ ಸೈಕಲ್ಗೆ ಜೋಡಿಸ್ಕೊಂತ ಇರ್ತಾಳೆ. ಇತ್ತ ಕುಸುಮ ಅವರು ಶಾಕ್ ಹೋಗ್ಬಿಟ್ಟು, ಭಾಗ್ಯ ಇದೆಲ್ಲ ಆಗುತ್ತಮ್ಮ, ಇದೆಲ್ಲ ಸಾಧ್ಯನಾ, ಏನಮ್ಮ ಮಾಡಕ್ ಹೊರಟಿದ್ಯಾ ಅಂತ ಕೇಳಿದ್ರೆ, ಆಗುತ್ತತ್ತೆ, ಎಲ್ಲದೂ ಕೂಡ ಹಾಗೆ ಆಗುತ್ತೆ, ನಾನ್ ಮಾಡ್ತೀನತ್ತೆ ಅಂತ ಇತ್ತ ಭಾಗ್ಯ ಹೇಳ್ತಾ ಇರ್ತಾಳೆ. ಆಗ ಸುನಂದ ಅಂತೂ, ನೋಡ್ ಭಾಗ್ಯ, ಇವಾಗ ಮಕ್ಳಿಂದಾಗಿ ಮನೆ ಮರ್ಯಾದೆ ಎಲ್ಲ ಹೋಯ್ತು, ಇವಾಗ ನೀನು ಕೂಡ ಸೈಕಲ್ ಅಲ್ಲಿ ಇದನ್ನೆಲ್ಲ ಆರ್ಡರ್ ಕೊಡಕ್ಕೆ ಹೋಗ್ಬಿಟ್ಟು ಮತ್ತೆ ಇರೋ ಮರೋ ಮರ್ಯಾದೆ ಎಲ್ಲ ತೆಗಿಬೇಕು ಅಂತ ಹೊರಟಿದ್ಯಾ ಅಂತ ಇತ್ತ ಸುನಂದ ಬೈತಾ ಇರ್ಬೇಕಾದ್ರೆ, ಅಮ್ಮ ನಾನ್ ಇವಾಗ ಮರ್ಯಾದೆ ತೆಗುವಂತ ಏನನ್ನು ಕೆಲಸ ಮಾಡ್ತಿಲ್ಲಮ್ಮ, ಇವಾಗ ಕಷ್ಟಪಟ್ಟು ದುಡಿಯೋದಿದೆಯಲ್ಲಮ್ಮ, ಯಾರನ್ನು ಕೂಡ ಅದು ಮರ್ಯಾದೆ ಹೋಗುವಂತ ಕೆಲ್ಸನೇ ಅಲ್ಲ ಅತ್ತೆ ಮಾವ, ನಾನಿನ್ನ ಹೋಗ್ ಬರ್ತೀನಿ ಅಂತ ಹೇಳ್ಕೊಂಡು ಇತ್ತ ಭಾಗ್ಯ ಸೈಕಲ್ ಅಲ್ಲಿ ಟಿಫನ್ ಬಾಕ್ಸ್ ಅನ್ನೆಲ್ಲ ಹಾಗೆ ಹಾಕೊಂಡ್ಬಿಟ್ಟು ಅಲ್ಲಿಂದ ಸೀದಾ ಸೈಕಲ್ ತೊಳ್ಕೊಂಡು ಇತ್ತ ಭಾಗ್ಯ ಡೆಲಿವರಿ ಕೊಡಕಂತ ಹೋಗ್ಬಿಡ್ತಾಳೆ. ಇನ್ನ ಒಂದ್ ಕಡೆ ಶೌರ್ಯ ಮಾತ್ರ, ನೋಡ್ ಶ್ರೇಷ್ಠ, ನಾನು ಇವತ್ತುನು ಹೇಳ್ತಿದೀನಿ, ಮುಂದೆನೂ ಹೇಳ್ತಾ ಇದ್ದೀನಿ, ನಿನ್ ಬಗ್ಗೆ ನನ್ಗೆ ಯಾವುದೇ ಫೀಲಿಂಗ್ಸ್ನು ಇಲ್ಲ. ನೋಡಿ ಇವಾಗ ಒಂದ್ ವೇಳೆ ನೀನ್ ಒಪ್ಕೊಂಡಿದ್ರು ಕೂಡ ನಾನ್ ಮಾತ್ರ ನಿನ್ನನ್ನ ಯಾವುದೇ ಕಾರಣಕ್ಕೂ ಲವ್ ಮಾಡೋ ಚಾನ್ಸ್ ಇಲ್ಲ, ಯಾಕಂದ್ರೆ ನಿನ್ ತರ ಕ್ಯಾರೆಕ್ಟರ್ ಇಡೋ ಹುಡುಗಿ ನನ್ ಲೈಫ್ ಅಲ್ಲಿ ಬರೋದು ಅವಶ್ಯಕತೆನೇ ಇಲ್ಲ ಅಂತ ಇತ್ತ ಶೌರ್ಯ ಹೇಳ್ತಿರ್ಬೇಕಾದ್ರೆ ಶೌರ್ಯನ್ ಮಾತನ್ನು ಕೇಳಿಸ್ಕೊಂಡು ಇತ್ತ ಶ್ರೇಷ್ಠನಿಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಗ ಇವ್ರಿಬ್ರನ್ ಮಾತನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಕೇಳಿಸ್ತಾ ಇರೋ ತಾಂಡವ್ ಕೂಡ ಹಾಗೆ ಇವ್ರಿಬ್ರು ಮುಂದೆ ಬಂದು ನಿಂತ್ಕೊಂಡ್ ಬಿಡ್ತಾನೆ. ಇತ್ತ ತಾಂಡವ್ ಬಂದಿರೋದನ್ನ ನೋಡ್ಕೊಂಡು ಶ್ರೇಷ್ಠಗಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು, ಯೋ ದೇವ್ರೇ, ಇವಾಗ ನಾನೇನಾದ್ರೂ ಶೌರ್ಯನ ಹತ್ರ ಮಾತಾಡಿರೋದ್ನೆಲ್ಲ ತಾಂಡವ್ ಏನಾದ್ರೂ ಕೇಳಿಸ್ಕೊಂಡ್ ಬಿಟ್ನಾ ಹೇಗೆ, ಒಂದ್ ವೇಳೆ ಕೇಳಿಸ್ಕೊಂಡ್ ಬಿಟ್ಟದಿದ್ರೆ ನನ್ನ ಮತ್ತೆ ತಾಂಡವ್ ಸಂಬಂಧಕ್ಕೆ ಇವತ್ತಿನೇ ಇಲ್ಲಿಗೆನೆ ಎಳ್ಳು ನೂರು ಬಿಟ್ಬೇಕಾಗುತ್ತೆ ಅಷ್ಟೇ. ಇವನ್ ಮಾತ್ರ ಯಾವ್ದೇ ಕಾರಣಕ್ಕೂ ನನ್ನನ್ ಮಾತ್ರ ಅಕ್ಸೆಪ್ಟ್ ಮಾಡ್ಕೊಳ್ಳೋದೇ ಇಲ್ಲ. ಮುಂಚೆನೆ ಇವನಿಗೆ ಶೌರ್ಯನ್ ಕಂಡ್ರೆ ಉರಿ ಉರಿ ಬೀಳ್ತಾನೆ, ಇನ್ನ ಏನಾದ್ರೂ ನನ್ನ ಮತ್ತೆ ಶೌರ್ಯನ್ ನಡುವೆ ಏನಾದ್ರೂ ಲವ್ ಇತ್ತಂತ ಗೊತ್ತಾಗ್ಬಿಟ್ರೆ ಅಷ್ಟೇ, ನನ್ ಕತೆ ಮುಗೀತು ಅಂತ ಇತ್ತ ಶ್ರೇಷ್ಠ ಮಾತ್ರ ಮನ್ಸೊಳಗಡೆನೆ ಮಾತಾಡ್ಕೊಂಡು ತುಂಬಾನೇ ಗಾಬರಿ ಆಗ್ತಾ ಇರ್ತಾಳೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.